ಬಂಗಾರಪೇಟೆ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಅವರನ್ನ ಮನೆಗೆ ಕಳಿಸುವೆ ಈ ಬಾರಿ ಬಂಗಾರಪೇಟೆಯಲ್ಲಿ ಬಿಜೆಪಿ ಗೆಲುವು ನಿಶ್ಚಿತ ಶಾಸಕ ನಾರಾಯಣಸ್ವಾಮಿ ಕುರಿತು ಮಾತನಾಡಲು ಬೇಸರವಾಗುತ್ತೆ ಕೋಲಾರದಲ್ಲಿ ಮಾಜಿ ಸಂಸದ ಎಸ್ಎಂ ಮುನಿಸ್ವಾಮಿ ಹೇಳಿಕೆಯನ್ನು ನೀಡಿದ್ದಾರೆ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹಿಂದುತ್ವದ ಪಕ್ಷ ಕಟ್ಟುವ ಕುರಿತು ಕೋಲಾರದಲ್ಲಿ ಮಾಜಿ ಸಂಸದ ಎಸ್ ಮುನಿಸ್ವಾಮಿ ವ್ಯಂಗ್ಯವನ್ನ ಆಡಿದ್ದಾರೆ ಯತ್ನಾಳ್ ಒಳ್ಳೆಯ ನಾಯಕ ಅಂತ ನಾವೆಲ್ಲ ತಿಳಿದಿದ್ವಿ ಅವರು ಒಬ್ಬರೇ ಅಲ್ಲ ಹಿಂದುತ್ವದ ನಾಯಕರು ಸಾವಿರಾರು ವರ್ಷಗಳಿಂದ ಹಿಂದುತ್ವದ ನಾಯಕರಾಗಿದ್ದಾರೆ ಪಕ್ಷದಲ್ಲಿ ಲಿಮಿಟ್ ಮೀರಿದ್ದಾರೆ ಅಂತ ಅವರನ್ನ ಅವಮಾನ ಮಾಡಲಾಗಿದೆ ಅವರ ವಯಸ್ಸಿಗೆ ಬೆಲೆ ಇದೆ ಅದನ್ನ ಯತ್ನಾಳ್ ಉಳಿಸಿಕೊಳ್ಳಲಿ ನೂತನ ಪಕ್ಷ ಕಟ್ಟಿರೋದನ್ನ ರಾಜ್ಯದಲ್ಲಿ ಸುಮಾರು ಜನರನ್ನ ನೋಡಿದ್ದೇವೆ ಯತ್ನಾಳ್ಗೆ ಗೌರವವನ್ನ ಕೊಡ್ತೀವಿ ಎಲ್ಲದಕ್ಕೂ ಒಂದು ತಾಳ್ಮೆ ಇದೆ ಯತ್ನಾಳ್ ಒಬ್ರೇ ಅಲ್ಲ ಹಿಂದುತ್ವದ ನಾಯಕ ನಾವೇನು ಪಾಕಿಸ್ತಾನದಿಂದ ಬಂದಿರುವ ನಾಯಕರ ಯತ್ನಾಳ್ ಮಾತನಾಡುವಾಗ ಇತಿಮಿತಿ ಇರಲಿ ರಾಜ್ಯದ ಬಹುಸಂಖ್ಯಾತ ಜನರು ಬಿಜೆಪಿ ಜೊತೆ ಇದ್ದಾರೆ ಕಾಂಗ್ರೆಸ್ನವರಿಗೆ ದಿನಕ್ಕೊಂದು ಅಸ್ತ್ರ ಕೊಡ್ತಾ ಇದ್ದಾರೆ ಅಂತ ಯತ್ನಾಳ್ ವಿರುದ್ಧ ಜನರು ಮಾತನಾಡ್ತಾ ಇದ್ದಾರೆ ಸಿದ್ದರಾಮಯ್ಯ ವಿರುದ್ಧ ಯತ್ನಾಳ್ ಮಾತನಾಡಲಿ ಆಗ ಮೆಚ್ಚುತ್ತೇವೆ ಯತ್ನಾಳ್ ಒಬ್ಬರೇ ಅಲ್ಲ ಹಿಂದುತ್ವದ ನಾಯಕ ಜನರು ನಮ್ಮನ್ನು ಹಿಂದೂ ಫೈರ್ ಬ್ರ್ಯಾಂಡ್ ಅಂತ ಕರೀತಾರೆ ಕೋಲಾರದಲ್ಲಿ ಮಾಜಿ ಸಂಸದ ಎಸ್ಎಂ ಮುನಿಸ್ವಾಮಿ ಹೇಳಿಕೆಯನ್ನ ನೀಡಿದ್ದಾರೆ ಡಿ ಸಿ ಸಿ ಬ್ಯಾಂಕ್ನೊಂದು ಕಡೆ ಆದರೆ ಇದು ನೋಡಿದಂಥ ಸಂದರ್ಭದಲ್ಲಿ ಪ್ರತಿಯೊಂದನು ಇವತ್ತು ಮಾಧ್ಯಮಗಳಲ್ಲೂ ಆಗ್ತಾ ಇದೀವಿ ಇದಂಥ ಸಂದರ್ಭದಲ್ಲಿ ಕೂಡಲೇ ಇದರ ಏನು ತಪ್ಪುಗಳು ಮಾಡಿರ್ತಾರೆ ಅವ್ರ ಮೇಲೆ ಆಕ್ಷನ್ ತಗೋಬೇಕು ಇವತ್ತು ಆ ಎಸ್ ಎನ್ನು ರೀತಿ ಅದನ್ನೆಲ್ಲ ನೋಡಿದಾಗ ಜನ ಗಮನಿಸ್ತಾ ಇದ್ದಾರೆ ಆ ಬಗ್ಗೆ ನಾನು ಮಾತಾಡೋದಕ್ಕೂ ಅಂತಲ್ಲ ನನಗೆ ಬೇಜಾರಾಗಿದೆ ಆತು ಆ ಜನನ ಬ್ಲ್ಯಾಕ್ ಮೇಲ್ ಮಾಡೋದು ಆ ರೈತರ ಜಮೀನುಗಳನ್ನು ಒಡ್ಕೊಳ್ಳೋಂಥವು ಆ ಕೇಸಲ್ಲಿ ಬರ್ತೋದಾಗ ಅವ್ರ ಮೇಲೆ ದೌರ್ಜನ್ಯ ಮಾಡೋಂಥವು ಡಿಪಾರ್ಟ್ಮೆಂಟ್ನ ಬಿಟ್ಟು ನಿಮ್ಮ ಜಮೀನು ಬರ್ಕೊಟ್ಟಿಲ್ಲ ಅಂದರೆ ನಿಮ್ಮ ಮೇಲೆ ರೌಡಿ ಮಿಶ್ ಮಾಡ್ತೀರಿ ಅಂತ ಹೇಳಿ ಬೆದರ್ಸೋಂಥವ್ರು ಮತ್ತು ಯಾರೇ ಹೋದ್ರೇನು ಅವ್ರ ಮನೆಗಳ ಹತ್ರ ನೀವು ಓಟ್ ಹಾಕಿಲ್ಲ ಅಂತ ಹೇಳಿ ಎತ್ಕೊಂಡೋಗಿ ನೀವು ಹೋಗಾರ ಅಂತ ಹೇಳೋಂಥವು ಮತ್ತೆ ಅವ್ರು ಮಾಡಿರ್ತಕ್ಕಂಥ ಕಾಮಗಾರಿಗಳು ಕಳ್ಬೇಕಾಗ್ತಾರೆ ಅವ್ರ ಮನೆಯವರೇ ಕಾಂಟ್ರಾಕ್ಟ್ ಆಗಿರ್ಕೊಂಡು ಅವೆಲ್ಲ ಕಿತ್ತೋಗ್ತಾ ಇರ್ತಕ್ಕಂಥವ್ರು ಇದನ್ನೆಲ್ಲ ಸಂದರ್ಭದಲ್ಲಿ ಆತ ಮಾಡಿರ್ತಕ್ಕಂಥ ಆಗರಣಗಳು ಬೇಕಾದಷ್ಟಿದೆ ನಮ್ಮ ಹತ್ರ ಬೇಕಾದಷ್ಟು ಡಾಕ್ಯುಮೆಂಟ್ಸ್ ಇದೆ ಆತ್ ನಮ್ಮ ಮನೆಗ್ ಕಳ್ಸೋದಕ್ಕೆ ಏನೇನ್ ಬೇಕೋ ನೆಕ್ಸ್ಟ್ ನಮ್ಮ ಶಾಸಕರ ಶಾಸಕರಾಗೋದಕ್ಕೆ ಏನೇನ್ ಬೇಕೋ ನೆಕ್ಸ್ಟ್ ನಮ್ಮ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಬರೋದಕ್ಕೆ ಏನೇನ್ ಬೇಕೋ ಅಷ್ಟೊಂದು ಆಗಲಾದಗಳು ನಮ್ಮ ಹತ್ರ ಈ ಕಾಂಗ್ರೆಸ್ನ ಎಸ್ ಎನ್ ನಾರಾಯಣಸ್ವಾಮಿ ಒಂದು ದಾಖಲಾತಿ ನಮ್ಮ ಹತ್ರ ಇದೆ ಇಲ್ಲಿ ಬೇರೆ ಡಿ ಸಿ ಸಿ ಬ್ಯಾಂಕ್ ಮತ್ತು ಕೆ ಎಮ್ ಎಫ್ ಎಲ್ಲ ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದೆ ಸಾಮಾನ್ಯ ಜನಕ್ಕೂ ಕೆ ಎಮ್ ಎಫ್ ಅಲ್ಲಿ ಜನಕ್ಕೆ ತೊಂದರೆಯಾಗಿರ್ತಕ್ಕಂಥವ್ರು ಎಲ್ಲರೂ ಗೊತ್ತಿರೋದ್ರಿಂದ ನಾವು ವಿರುದ್ಧವಾಗಿ ಹೋರಾಟ ಮಾಡ್ತೀವಿ ಇವತ್ತು ನಾವೇನು ಅಹೋರಾತ್ರಿ ಇದು ಮಾಡ್ತಾ ಇದ್ರೆ ಅದರಲ್ಲಿ ನಾವು ಆಲಿಂದವ್ರದ್ದು ನಾವು ಇದು ಮಾಡಿದ್ವಿ ಸಬ್ಸಿಡಿ ಕೊಡಬೇಕು ಅಂತ ಹೇಳಬೇಕು ಸಹಾಯಧನ ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಅದಕ್ಕೋಸ್ಕರ ಭ್ರಷ್ಟಾಚಾರದಲ್ಲಿ ತೊಡಗಿದೆ ಸಿದ್ದರಾಮಯ್ಯವರೇ ಭ್ರಷ್ಟು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಇನ್ನು ಬುಡನೇ ಏನೋ ಮುಂದಿನ ಹೇಗೆ ಯಾವಾಗಲೇ ಹೋಗೋದ್ರಲ್ಲಿ ಹಿಂದಿನ ಹಿಂಗೆ ನಾವು ಹಂಗಾಗಿ ಬುಡದಿಂದ ರಂಬೆಗಳಿಂದ ಕೊಂಬೆಗಳಿಂದ ಎಲ್ಲ ಭ್ರಷ್ಟಾಚಾರ ತುಂಬಿರೋದ್ರಿಂದ ಅವ್ರಿಗೆ ಲೈಫ್ ಇಲ್ಲ ಫ್ಯೂಚರ್ ಇಲ್ಲ ಮುಂದೆ ಭಾರತೀಯ ಜನತಾ ಪಾರ್ಟಿನೇ ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರೋದು ಯತ್ನಾಳ್ ನಮ್ಮ ಪಕ್ಷದಲ್ಲಿ ನಾವು ಒಳ್ಳೆಯ ನಾಯಕರು ಅಂತ ನಾವು ಅವ್ರು ಇತ್ತೀಚೆಗೆ ಮಾತಾಡ್ತಾ ಇರ್ತಕ್ಕಂಥ ಹಿಂದುತ್ವದ ನಾಯಕರು ಆ ಹುಟ್ಟಿದ ಹುಟ್ಟು ಸಾವಿರಾರು ವರ್ಷಗಳಿಂದ ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಹಿಂದುತ್ವದ ನಾಯಕರುಗಳು ಬೇಕಾದ ಜನ ಇದ್ದಾರೆ ಪಕ್ಷದಲ್ಲಿ ಅವರು ಹೆಚ್ಚಿಗೆ ಮಾತಾಡ್ತಾ ಇದ್ದಾರೆ ಅವರು ಲಿಮಿಟ್ ಕ್ರಾಸ್ ಮಾಡಿದ್ದಾರೆ ಅಂತಾನೆ ಅವ್ರನ್ನ ಕಂಪ್ಲೇಂಟ್ ಮತ್ತೆ ಮಾತಾಡ್ತಾ ಇದ್ರೆ ಅವ್ರ ವಯಸ್ಸಿಗೆ ಒಂದು ಬೆಲೆ ಇದೆ ಆ ಎಷ್ಟು ಮಾತಾಡ್ಬೇಕು ಅಷ್ಟೇ ಮಾತಾಡಬೇಕು ಪಕ್ಷ ಕಟ್ಟಿರ್ತಕ್ಕದಲ್ಲಿ ತುಂಬಾ ಜನ ನಾವು ನೋಡ್ಬಿಟ್ಟಿದ್ರ ಪಕ್ಷ ಕಟ್ಟಿದ್ರು ವಿಜಯ್ ಪಕ್ಷ ಕಟ್ಟಿದ್ರು ಬಂಗಾರಪ್ಪ ಪಕ್ಷ ಕಟ್ಟಿದ್ರು ಎಷ್ಟು ಜನ ಪಕ್ಷ ಕಟ್ಟಿರ್ತಕ್ಕಂಥವ್ರು ಎಲ್ಲ ಪಕ್ಷಗಳು ಏನೇನಾಯ್ತಿ ಒಂದು ಇರ್ತಕ್ಕಂಥ ಸಂದರ್ಭದಲ್ಲಿ ಆ ಎತ್ತೇಳೋರು ಸ್ವಲ್ಪ ಹಿರಿಯರು ನಾವು ಗೊರವ ಕೊಡ್ತೀರಿ ಇನ್ನೂ ಗೊರವ ಕೊಡ್ತೀರಿ ಅದಕ್ಕೂ ಒಂದು ಕಾರಣ ಇದೆ ದಯವಿಟ್ಟು ನೀವೊಬ್ಲ ಇನ್ನೊಂದು ನಾಯಕರು ನಾನು ಇನ್ ಯಾವ ನಾಯಕರು ನಾವೆಲ್ಲ ಏನು ಬೇರೆ ಏನು ಪಾಕಿಸ್ತಾನದಿಂದ ಬಂದಿದ್ದೀರಿ ನಾವು ಎತ್ತೇಳೋರ ಸ್ವಲ್ಪ ಇತಿಮಿದ್ದ ಇರಲಿ ಮಾತಾಡೋಂಥವ್ರು ನಿಮ್ ಜೊತೆನೆಗೆ ಯಾರೋ ನಾಲ್ಕು ಜನವರೇನ ಲೆಕ್ಕ ಚಂದ್ರ ಬಂದಾಗ ನೀವು ಏನೇನೋ ಮಾತಾಡೋದಲ್ಲ ಈ ಕರ್ನಾಟಕ ರಾಜ್ಯದ ಬಹುಸಂಖ್ಯಾತರೆಲ್ಲ ನಮ್ ಜೊತೆನಲ್ಲೂ ಅವರೇ ನೆಕ್ಸ್ಟ್ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರ್ಕೊಡ್ದು ಅಂತ ಹೇಳಿ ತುದಿಗಾಲ ನಿಂತಿರ್ತಕ್ಕಂಥವ್ರು ಇದ್ದಾರೆ ನಿಮ್ಮನ್ನೆಲ್ಲ ಜನ ಬೈಕಾ ಇದ್ದಾರೆ ಯಾಕೆ ಈ ಕಾಂಗ್ರೆಸ್ ಅದು ದಿನಕ್ಕ ಅಸ್ತ್ರ ಕೊಡ್ತಾ ಇದ್ದಾರೆ ಅವ್ರ ಮೇಲೆ ಎದ್ದು ಹೋಗಿ ಅದು ಬಿಟ್ಬಿಟ್ರೆ ನೀವು ನೀವೇ ಕಿತ್ತಾಡ್ತಾ ಇದ್ದಾರೆ ನಿಮ್ಮನ್ನ ನಿಮ್ಮನ್ನು ಬೈಕೊಳ್ತಾ ಇರ್ತಕ್ಕಂಥವ್ರು ಇದ್ದಾರೆ ದಯವಿಟ್ಟು ಇವತ್ತು ನಮ್ಮ ಪಕ್ಷದ ಹೈಕಮಾಂಡು ನರೇಂದ್ರ ಮೋದಿಜಿ ಅವರು ಅಮಿತ್ ಶಾ ಅವರು ನಡ್ಡಾ ಅವರು ಸಂತೋಷ್ ಜಿ ಅವರು ನಮ್ಮಲ್ಲಿ ರಾಜ್ಯದ ಅಧ್ಯಕ್ಷರಾದಂಥ ಬಿ ವೈ ವಿಜೇಂದ್ರ ಅವರು ಅಶೋಕ್ ಖಂಡವರು ಯಡಿಯೂರಪ್ಪ ಅವರು ಇನ್ನೂ ಹಿರಿಯ ಮುಖಂಡರುಗಳೆಲ್ಲ ಇದ್ದಾರೆ ಅವ್ರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಬರಬೇಕು ಆ ನಿಟ್ಟಲ್ಲಿ ಕಾಂಗ್ರೆಸ್ ಸರ್ಕಾರ ಏನು ಭ್ರಷ್ಟಾಚಾರ ಮಾಡ್ತಾ ಇದೆ ನಿಮ್ಗೆ ಏನಾದ್ರೂ